Renukamma mute ಮಾಡ್ಕೊಳ್ಳಿ. ಏನ್ ಪಾಠ ಕೇಳ್ತಿದ್ರೆ ಇಲ್ಲ ಹಾಡು ಹೇಳ್ತಿದ್ರ Bharat? Okay, how come you are late today? ನೋಡಿ ಇಲ್ಲಿ how come you are late today, ಇದೊಂದು ವಿಚಿತ್ರ. ಕಮ್ ಅಂದ್ರೆ ಬರುವುದು, how come is ನೋಡಿ, how come ಅನ್ನೋದು ಆಕ್ಚುಲಿ ಅದು ಗ್ರಾಮ್ಯಾಟಿಕಲಿ ಸರಿ ಅಲ್ಲ ಅಂತ ಅನ್ಸುತ್ತೆ, ಬಟ್ ಅದೊಂದು ಫ್ರೇಸ್ ಅದು. So how come you are late today, how come you are late today. So how come ಅಂದ್ರೆ ಅದು ಹೇಗೆ ಸಾಧ್ಯ, ಮತ್ತೆ ವೈ ಅನ್ನೋ ಮೀನ್ ಅನ್ನೋ ಫ್ರೇಸಿಗೆ ಈಕ್ವಿವೆಲೆಂಟ್ ಆಗಿ ಹೇಳುವುದು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
How come, how come you are late today? ಸಾಮಾನ್ಯವಾಗಿ ನೀನು ಲೇಟಾಗಿ ಬರಲ್ವಲ್ಲ, ಇವತ್ತು ಅದು ಹೆಂಗೆ ನೀನು ಲೇಟಾಗಿ ಬರೋ ಹಾಗಾಯ್ತು? How come you are late today? You know, you usually are not late, you are very punctual. How come you are late today? ಇವತ್ತು ಹೇಗೆ? How come he didn't tell us? ಅದು ಹೇಗೆ ಅವನು ನಮಗೆ ಹೇಳಲಿಲ್ಲ, ಅಥವಾ ಹೇಗೆ ಅಥವಾ ಯಾಕೆ, ಯಾಕೆ ಅನ್ನೋ ಮೀನಿಂಗ್ ಬರುತ್ತೆ. ಅವನು ನಮಗೆ ಯಾಕೆ ಹೇಳಲಿಲ್ಲ? How come he didn't tell us? ಅರ್ಥ ಆಯ್ತಾ? How come ಅಂದ್ರೆ ಅವನು ಯಾಕೆ ನಮಗೆ ಹೇಳಲಿಲ್ಲ, ಅದು ಹೇಗೆ ಅವನು ನಮಗೆ ಹೇಳಲಿಲ್ಲ, ನಮಗೆ ಹೇಳ್ಬೇಕಿತ್ತಲ್ಲ, ಯಾಕೆ ಅವನು ಹೇಳಲಿಲ್ಲ, ಒಂದು ಹೇಗೆ ಈ ತರ ಆಯ್ತು, ಯಾಕೆ ಅನ್ನೋ ಪ್ರಶ್ನೆಗೆ how come. So Y ಅಂತ ಸೇರಿಸ್ಬೋದು ಇಲ್ಲಿ. Why didn't he tell us, why didn't he tell us? So why ಅನ್ನೋದ್ರದ್ದು ಇನ್ನೊಂದು ಆಲ್ಟರ್ನೇಟಿವ್ ಫ್ರೇಸ್ ಅಷ್ಟೇ. ಎಲ್ಲಾ ವೈಗೂ ನಾವು how come ಹಾಕಕ್ಕಾಗಲ್ಲ ಈ ತರ ಸಿಚುವೇಶನ್ ಅಲ್ಲಿ. Okay, how come the shop ಅಂದ್ರೆ which is YONO ನಿಮಗೆ ಡೌಟ್ ಇದೆ, ಹಂಗಾಗಕ್ ಸಾಧ್ಯ ಇಲ್ವಲ್ಲ, ಅದು ಹೇಗೆ ಸಾಧ್ಯ, ಹೇಗೆ ಸಾಧ್ಯ ಅನ್ನೋದನ್ನ ಯಾಕೆ ಹೇಗೆ ಸಾಧ್ಯ ಎರಡು ಮಿಕ್ಸ್ ಆಗಿ how come ಅಂತ ಯೂಸ್ ಮಾಡ್ತೀವಿ. How come the shop is closed? ಅಂಗಡಿ ಯಾಕೆ ಕ್ಲೋಸ್ ಆಗಿದೆ, ಅದೇಗೆ ಸಾಧ್ಯ, ಇಷ್ಟು ಬೇಗ ಯಾಕೆ ಕ್ಲೋಸ್ ಆಯ್ತು, ಇಷ್ಟೊತ್ತು ಸುಮಾರು ಹತ್ತು ಗಂಟೆದಾಗ ಓಪನ್ ಆಗಿರ್ತಿತ್ತಲ್ವಾ, ಒಂಬತ್ತು ಗಂಟೆಗೆ ಯಾಕೆ ಕ್ಲೋಸ್ ಆಗಿದ್ದಾರೆ? ಸೊ ಆ ಗೊಂದಲದಲ್ಲಿದ್ದಾಗ ಆ ಒಂದು ಸಿಚುವೇಶನ್ ಅಲ್ಲಿ ನಮಗೆ ಗೊತ್ತಾಗದೇ ಇರಬೇಕಾದ್ರೆ ನಾವು you can use this how come.
ಹಾಗೆ ನೋಡಿ, how come you know Kannada? How come you know Kannada? ನಿಮಗೆ ಹೇಗೆ ಕನ್ನಡ ಗೊತ್ತು? ನೀವು ಕನ್ನಡದವರಲ್ವಲ್ಲ, ನಿಮಗೆ ಹೇಗೆ ಕನ್ನಡ ಗೊತ್ತು? ಕನ್ನಡ ಚೆನ್ನಾಗಿ ಮಾತಾಡ್ತಿರಲ್ಲ, ನಿಮಗೆ how you know. ಇಲ್ಲಿ ನೋಡಿ, how why why do you know Kannada ಅಂತಲ್ಲ, how come you know Kannada. ನಿಮಗೆ ಕನ್ನಡ ಗೊತ್ತಿರ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಹೇಗೆ ಸಾಧ್ಯ ಆಯ್ತು? ಅದು ನಿಮಗೆ ಯಾಕೆ ಕನ್ನಡ ಅನ್ನೋ ಬರಲ್ಲ meaning. Okay, how come the power went out? How come the power went out? Power went out ಅಂದ್ರೆ ಪವರ್ ಹೊರಗಡೆ ಓಡಿ ಹೋಯ್ತು ಅಂತಲ್ಲ, ಈ power goes, usually power goes ಅಂತ, ಪವರ್ ಗೋಸ್ ಅದು ಫ್ರೇಸ್ ಅದು. ವೆಂಟ್ ಔಟ್ ಅಂದ್ರೆ ಪವರ್ ಕಟ್ ಆಗೋದು, ಪವರ್ ಹೊರಟು ಹೋಗೋದು. ಈಗ ನಾವು ಹೇಳ್ತೀವಲ್ಲ ಕರೆಂಟ್ ಹೋಯ್ತು ಅಂತ ಹೇಳ್ತೀವಿ. ಕರೆಂಟ್ ಹೋಯ್ತು, ಎಲ್ಲಿಗೆ ಹೋಯ್ತು? ಹೋಯ್ತು ಅನ್ನೋದು ಯಾಕೆ ಯೂಸ್ ಮಾಡ್ತೀವಿ? ಅದು ಮೀನಿಂಗೇ ಇಲ್ಲ. ಅದು ಹೋಯ್ತು, ಹೋಗೋದು ಅಂತ ಹೇಳಿದ್ರೆ ಒಂದು ವಸ್ತು ಇನ್ನೊಂದು ವಸ್ತು, ಒಂದು ಸ್ಥ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗೋದಕ್ಕೆ ನಾವು ಹೋಗುವುದು ಅಂತ ಹೇಳ್ತೀವಿ. ಕರೆಂಟ್ ಹೋಯ್ತು ಅಂತ ಏನರ್ಥ? ಪವರ್ ಕಟ್ ಆಯ್ತು ಅಂತ ಅರ್ಥ. ಕಟ್ ಅಂದ್ರೆ ಏನು? ಪವರ್ ಸಪ್ಲೈ ಆಗ್ತಿದ್ದು ಕಟ್ ಆಯ್ತು ಅಂತ. ಆ ಥರ ಡೀಟೇಲ್ ಆಗಿ ನೋಡೋಕೆ ಹೋದ್ರೆ ಯಾವ್ದು ಒಂದಕ್ಕೊಂದು ಸಂಬಂಧ ಇಲ್ಲ ಕೆಲವರು. ಓಕೆ, ನಾವು how come power hack cut ಆಯ್ತು? How old are you? How come ಆಯ್ತು. ನೆಕ್ಸ್ಟ್ how ನ ಓಲ್ಡಿಗೆ ಸೇರಿಸ್ತೀವಿ. How old are you? Old ಅಂದ್ರೆ how old are you ಅಂದ್ರೆ ಕರೆಕ್ಟ್ ಮೀನಿಂಗ್ ಇಂಗ್ಲಿಷ್ ಅಲ್ಲಿ ನೀನು ಎಷ್ಟು ಹಳಬ ಅಥವಾ ನೀನು ಎಷ್ಟು ಹಳೆಯದು ಅನ್ನೋ ಮೀನಿಂಗ್ ಬರುತ್ತದು. Okay, how old are you ಇದರ ಅರ್ಥ ಏನು? ನಿಮ್ಮ ವಯಸ್ಸೆಷ್ಟು ಅಂತ. What is your age ಅನ್ನೋದೇ how old are you ಅಂತ ಫ್ರೇಸಲ್ಲಿ ಕೇಳೋದು. How old is your car? ನಿನ್ನ ಕಾರು ಎಷ್ಟು ವರ್ಷ ಹಳೆಯದು? ಹೌ ಇದೆ ನೋಡಿ, ಇಲ್ಲೇ ಗೊತ್ತಾಗುತ್ತೆ ನೋಡಿ. ನಿಮಗೆ ಎಷ್ಟು ವಯಸ್ಸು? How old are you? See, how old, how old ಎರಡು ಒಂದೇ ತಾನೆ. ಇದರ ಅರ್ಥ ಏನು? How old ನಿಮ್ಮ ಕಾರು ಎಷ್ಟು ಹಳೆಯದು. ಇದರ ಅರ್ಥ ಏನು? ನೀವು ಎಷ್ಟು ಹಳೆಯದು, ನೀವು ಎಷ್ಟು ಹಳೆಯವರು, ಆ ಮೀನಿಂಗ್ ಬರುತ್ತದೆ. How old is that building? ಆ ಬಿಲ್ಡಿಂಗ್ ಎಷ್ಟು? ಇಲ್ಲಿ ಆರ್ ಯಾಕಿದೆ? ಯು ಇದೆ. ಇಲ್ಲಿ ಈಸ್ ಯಾಕಿದೆ? It's singular. Your car. How old is that building? ಆ ಬಿಲ್ಡಿಂಗ್ ಎಷ್ಟು ಹಳೆಯದು? How old is your son? ನಿಮ್ಮ ಮಗ, ನಿಮ್ಮ ಮಗನಿಗೆ ಎಷ್ಟು ವಯಸ್ಸು? ಓಕೆ, ಅದೇ ತರ how old. ಹಾ, ನೆಕ್ಸ್ಟ್ ನೋಡಿ, how often. How often, how often do you come here? How often do you come here? See, how often ಅಂದ್ರೆ ಎಷ್ಟು ಸಲ, ಎಷ್ಟು ಬಾರಿ, ಆಗಾಗ. ಆಫನ್ ಅಂದ್ರೆ ಆಗಾಗ, ಎಷ್ಟು ಆಗಾಗ ಅನ್ನೋ ಮೀನಿಂಗ್ ಬರುತ್ತೆ. ಅಂದ್ರೆ ಆಗಾಗ ನಾನು ಬರ್ತೀನಿ, ಆಗಾಗ ಅಂದ್ರೆ ಎಷ್ಟು ಸಲ ಬರ್ತೀರಾ ಅನ್ನೋ ಮೀನಿಂಗ್. ಆಗಾಗ ಅದರ ಫ್ರೀಕ್ವೆನ್ಸಿ ಎಷ್ಟು, ಎಷ್ಟು ಆಗಾಗ ಅಂದ್ರೆ ವಾರಕ್ಕೆ ಎರಡು ಸಲನ, ವಾರಕ್ಕೆ ಮೂರು ಸಲನ, ವಾರಕ್ಕೆ ನಾಲ್ಕು ಸಲನ, ಅಥವಾ ತಿಂಗಳಿಗೆ ಮೂರು ಸಲನ, ಈ ಮೀನಿಂಗ್ ಆಗಾಗ. How often. ನೀವು ಒಂದ್ ವೇಳೆ ನಾನು ಆಗಾಗ ಬರ್ತೀನಿ ಅಂತ ಹೇಳಿದ್ರೆ, ಅದೇ ಆಗಾಗ ಅಂದ್ರೆ ನೀವು ಯಾವಾಗ ಯಾವಾಗೆಲ್ಲ ಬರ್ತೀರಾ, ಆಗಾಗ ಅನ್ನಕ್ಕೆ ಒಂದು ಇದಿರುತ್ತಲ್ಲ, ಫ್ರೀಕ್ವೆನ್ಸಿ ಇರುತ್ತಲ್ವಾ. How often, how often do you come here? ಎಷ್ಟು ಬಾರಿ ನೀವು ಇಲ್ಲಿಗೆ ಬರ್ತೀರಾ ಅಂತ. How much time do you come here ಅಂತಲ್ಲ, how many times ಅಂತ ಬರಲ್ಲ. ಆ ಥರ how often ಆ ಮೀನಿಂಗ್ ಬರುತ್ತದೆ. How often do you come here? How often does this does this bus come? ಈ ಬಸ್ಸು ಯಾವಾಗೆಲ್ಲ ಬರುತ್ತೆ, ಯಾವಾಗೆಲ್ಲ ಈ ಬಸ್ ಬರುತ್ತೆ ಅಂದ್ರೆ, ಅಥವಾ ಎಷ್ಟು ಬಾರಿ ಬರುತ್ತೆ, how many times ಅಂತ ಹೇಳ್ತೀವಲ್ವಾ, ಆ ಥರ. How often, C often ಅಂದ್ರೆ ನಾನು ಹೇಳಿದಲ್ಲ, ಆಗಾಗ ಅನ್ನೋದು ಯಾವಾಗೆಲ್ಲ ಅಂತ ಅರ್ಥ. How often should I take this medicine? ಅದೇ ಈ ಮೆಡಿಸಿನ್ ನಾನು ಯಾವಾಗೆಲ್ಲ ತಗೋಬೇಕು ಅಂದ್ರೆ, how often ಗಂಟೆಗೊಂದ್ಸಲ ತಗೋಬೇಕಾ, ಅಥವಾ ದಿನಕ್ಕೆ ಎರಡು ತಗೋಬೇಕಾ, ಅಥವಾ ದಿನಕ್ಕೊಂದು ತಗೋಬೇಕಾ? So how often should I take this medicine? How often do you go to the movies? ಮೂವಿಗೆ ನೀನು ಎಷ್ಟು ಸಲ, ಎಷ್ಟು ಯಾವಾಗೆಲ್ಲ, ಎಷ್ಟು ಸಲ, ಆಗಾಗ ಎಷ್ಟು ಸಲ ಹೋಗ್ತೀಯಾ? Okay, how often, how often ಆಯ್ತಾ. ನೆಕ್ಸ್ಟ್ ನೋಡಿ, how about. ಈಗ how about ನಾನು ಮೊದಲೇ ಹೇಳಿದ್ದೆ ನಿಮಗೆ. ಉದಾಹರಣೆಗೆ how are you ಅಂತ ಕೇಳಿದ್ರೆ I am fine thank you, I am very well thank you, how about you, right? So how about, how about a coffee, how about a coffee ಅಂದ್ರೆ ಹೌ ಅಂದ್ರೆ ಎಷ್ಟು ಅಲ್ಲ, ಹೇಗೆ ಅಂತ ಆಗುತ್ತೆ. How about a coffee, ಒಂದು ಕಾಫಿ ಕುಡಿದ್ರೆ ಹೇಗಿರುತ್ತೆ, ಆ ಮೀನಿಂಗ್ ಬರುತ್ತೆ. Or how about we go for a coffee ಅಂದ್ರೆ ಈ ಪ್ಲಾನ್ ಓಕೆನಾ, ಈ ಡಿಸಿಷನ್ ಸರಿನಾ, ಓಕೆನಾ, ಕಾಫಿ ಕುಡಿಯಕ್ಕೆ ಹೋದ್ರೆ ಹೇಗಿರುತ್ತೆ, ಈಗ ಬೇರೆ ಏನು ಕೆಲಸ ಇಲ್ವಲ್ಲ, ಕಾಫಿ ಕುಡಿಯಕ್ಕೆ ಹೋದ್ರೆ ಹೇಗೆ, ಈ ಪ್ಲಾನ್ ಹೇಗೆ, ಆ ಪ್ಲಾನ್ ಹೇಗೆ, how about. Okay, so how about we leave tomorrow, ನಾವು ನಾಳೆ ಹೊರಡೋಣ, ಈ ಪ್ಲಾನ್ ಹೇಗಿದೆ, ನಾಳೆ ಹೊರಡುವ ಪ್ಲಾನ್ ಹೇಗಿದೆ, how about we leave tomorrow. Okay, so ಹೇಗಿದೆ ಅಂದ್ರೆ ಅದರ ಒಪಿನಿಯನ್, ನಾವು ಇನ್ನೊಬ್ಬರ ಹತ್ರ ಒಪಿನಿಯನ್ ಕೇಳ್ತಾ ಇರೋದು. ಆ, ಒಂದು ಕೇಳಿದ ಅಂದ್ರೆ ನಮ್ಮ ಒಪಿನಿಯನ್ ಹೇಳೋದು, ಇನ್ನೊಬ್ಬರ ಹತ್ರ ಒಪಿನಿಯನ್ ಕೇಳೋದು. How about this one, how about this one, ಇದು ಹೇಗೆ, ಇದು ಇದು ಓಕೆನಾ, is this okay, ಆ ಥರ. How about this blue shirt, ಈ ಬ್ಲೂ ಶರ್ಟ್ ಹೇಗಿದೆ, ಈ ಬ್ಲೂ ಶರ್ಟ್ ಓಕೆನಾ, ಈ ಬ್ಲೂ ಶರ್ಟ್ ಬಗ್ಗೆ ಹೇಗೆ, ಸಿ ಬಗ್ಗೆ, ಅಬೌಟ್ ಅಂದ್ರೆ ಬಗ್ಗೆ, ಈ ಬ್ಲೂ ಶರ್ಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಅಥವಾ ಈ ಬ್ಲೂ ಶರ್ಟ್ ಓಕೆನಾ, ಈ ಬ್ಲೂ ಶರ್ಟ್ ಹೇಗೆ, ಕಾಮನ್ ಆಗಿ ಕೇಳ್ತೀವಿ ಹೇಗೆ. How about we eat masala dosa, masala dosa ತಿಂದ್ರೆ ಹೇಗಿರುತ್ತೆ, ಅಥವಾ ಮಸಾಲ ದೋಸೆ ತಿನ್ನೋಣ, ಆ ಮೀನಿಂಗ್ ಬರುತ್ತೆ. ನೆಕ್ಸ್ಟ್ ನೋಡಿ, how well, How well do you know him? How well, see how ತೋರಿಸಿ ಅದೇ well, how good, how bad, ಈ ಥರದ್ದು ನೀವು ಆ, ಇದನ್ನು ತೇ- ಸೇರಿಸ್ಬೋದು. ಓಕೆ, ಆಡ್ಜೆಕ್ಟಿವ್ ಸೇರಿಸ್ಬೋದು. How well ಚೆನ್ನಾಗಿರುವುದು. How well did you how well do you know him? ಅವನು ನಿನಗೆ ಎಷ್ಟು ಚೆನ್ನಾಗಿ ಗೊತ್ತು? ಎಷ್ಟು ಚೆನ್ನಾಗಿ. ನೋಡಿ, ಕೆಲವುದು ವರ್ಡ್ಸ್ ಕರೆಕ್ಟಾಗಿ ಸೂಟ್ ಆಗುತ್ತೆ ಇಂಗ್ಲೀಷಲ್ಲಿ ಕನ್ನಡಕ್ಕೆ ನಾವು ಹೋಲಿಸ್ಕೊಂಡಾಗ. ಕೆಲವುದು ಒಂದಕ್ಕೊಂದು ಸಂಬಂಧನೇ ಇರಲ್ಲ. ಈಗ how come ಅನ್ನೋದು ಇನ್ನು ಕೆಲವುದೆಲ್ಲ. ಓಕೆ, how often ಅದು ಅಷ್ಟು ಸೆಟ್ ಆಗಲ್ಲ. How well does this phone work? ಈ ಫೋನ್ ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ. How well do you speak Kannada or English? How well do you speak Kannada? ನೀವು ಎಷ್ಟು ಚೆನ್ನಾಗಿ ಕನ್ನಡ, ಎಷ್ಟು ಚೆನ್ನಾಗಿ, ಆ, ಅಲ್ಲ ಅಲ್ಲ, ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತೀರಾ ಪ್ರಶ್ನೆ. ನೀವು ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತೀರಾ ಅನ್ನೋದು ಅಂತ ಹೇಳೋದಾದ್ರೆ ಅದು ನೀವು ಕಾಂಪ್ಲಿಮೆಂಟ್ ಕೊಡೋದು. ನೀವು ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡೋಕ್ಕಾಗತ್ತೆ ನಿಮ್ಮ ಕೈಲಿ, ಮಾತಾಡ್ತೀರಾ ನೀವು, that's a question. Okay, how well do you speak Kannada? I speak, you know, I speak fluent Kannada, or I you can say I speak Kannada fluently, ಈ ಥರನೂ ಹೇಳ್ಬೋದು. How well did she sing? Okay, how, ನೋಡಿ how well ಆಯ್ತು, ವೆಲ್ ಎಷ್ಟು ಚೆನ್ನಾಗಿ. ನೆಕ್ಸ್ಟ್ how big, ನಾನು ಹೇಳಿದ್ನಲ್ಲ ಇದೆಲ್ಲ ಆಡ್ಜೆಕ್ಟಿವ್ಸ್, ಗುಣ ವಿಶೇಷಣ, ಗುಣ ಗುಣವಾಚಕಗಳು. Well, big, good, bad, ugly, ಆ ಥರ. How big is your house? ನಿಮ್ಮ ಮನೆ ಎಷ್ಟು ದೊಡ್ಡದಿದೆ. ಸೊ ಇದು ಕರೆಕ್ಟಾಗಿ ಸೂಟ್ ಆಗುತ್ತೆ. How tall are you? ನೀನು ಎಷ್ಟು ಎತ್ತರವಾಗಿದೆಯಾ ಅಥವಾ ನಿನ್ನ ಎಸ್ ನಿನ್ನ ಎತ್ತರ ಎಷ್ಟು. ನೆಕ್ಸ್ಟ್ ನೋಡಿ deep. How deep is this lake? Is the lake. How deep is the lake? ಈ ಆ, ಕ- ಏನಿದು ಲೇಕ್, ಕೆರೆ ಎಷ್ಟು ಆಳ ಇದೆ. How wide is this road? ಈ ರೋಡ್ ಎಷ್ಟು ಅಗಲ ಇದೆ. How small do you want it? How small do you want it? ನಿಮಗದು ಎಷ್ಟು ಚಿಕ್ಕದು ಬೇಕು. How small, ಎಷ್ಟು ಚಿಕ್ಕದು ಬೇಕು. How soon can you finish this? ಎಷ್ಟು ಬೇಗ ಇದನ್ನು ಮುಗಿಸ್ಬೋದು. ಕನ್ನಡದಲ್ಲಿ ಎಷ್ಟು ಎಷ್ಟು ಅಂತ ಎಲ್ಲ ಎಷ್ಟು ಎಷ್ಟು ಕಡೆ ಬಳಸ್ತೀವಿ ನಾವು. ಎಷ್ಟು ಅಂತ ಬಳಸಿ ನೀವು ಏನೇ ಬಳಸ್ರಿ ಕನ್ನಡದಲ್ಲಿ ಅದನ್ನೆಲ್ಲ ಇಂಗ್ಲೀಷಲ್ಲೂ ಬಳಸ್ಬೋದು. How soon will the train arrive? ಎಷ್ಟು ಬೇಗ ಸೂನ್ ಟ್ರೈನ್ ಬರುತ್ತೆ. Okay, how soon do we have to leave? ನಾವು ಎಷ್ಟು ಬೇಗ ಬಿಡಬೇಕು. How soon can you come here? How soon can you come here? ಎಷ್ಟು ಬೇಗ ಇಲ್ಲಿ ನೀನು ಬರಬಹುದು.